ಮಹಾಸ್ವಾಮೀಜಿಯವರಿಗೂ, ನಮ್ಮ ಶರಣರಾದಂಥ ನಿಮ್ಮ ಯೋಗಕ್ಷೇಮವನ್ನು ನೋಡ್ತಾ ಇರುವಂಥ ಗಿರೀಶ್ ಅವರಿಗೂ, ಈ ಕಾಲೇಜಿನ ಪ್ರಾಂಶುಪಾಲರಿಗೂ, ಎಲ್ಲ ಶಿಕ್ಷಕ ವೃಂದಕ್ಕೂ, ಮುದ್ದು ಮಕ್ಕಳಿಗೂ ಎಲ್ಲರಿಗೂ ಕೂಡ ವಂದನೆಗಳು. ಗುರುಗಳು ಶಾಲೆಯಲ್ಲಿ ಗುರುಗಳು ಸ್ಥಾಪನೆ ಮಾಡಿರುವಂಥ ಈ ಸಂಸ್ಥೆಯಲ್ಲಿ ತಾವು ಕಲಿತಾ ಇರುವಂಥದ್ದು ಬಹಳ ಭಾಗ್ಯ. ಯಾಕೆಂದರೆ ಈ ಊರಿನಲ್ಲಿ ಉತ್ತಮ ಶಿಕ್ಷಣ, ಸಂಸ್ಕಾರ, ದಾಸೋಹ ಇದೆಲ್ಲವನ್ನು ಮಾಡುವುದರೊಂದಿಗೆ ಸಾಂಸ್ಕೃತಿಕ ಜನಜಾಗೃತಿ ಮಾಡುವಂಥ ಮಠ ಇದು ಹರವೆ ಮಠ. ಇಂದು ಇಲ್ಲಿ ತಾವೆಲ್ಲ ಕಲಿತಾ ಇದ್ದೀರಿ. ನಿಮ್ಮ ಜೀವನದ ಸರ್ವಾಂಗೀಣ ವಿಕಾಸಕ್ಕಾಗಿ ಅನೇಕ ಪ್ರಕಾರದ ಶಿಕ್ಷಣಗಳನ್ನು ನಿಮಗೆ ನೀಡ್ತಾ ಇದ್ದಾರೆ. ಶಾರೀರಿಕ ವಿಕಾಸಕ್ಕಾಗಿ ಯೋಗ, ಬೌದ್ಧಿಕ ವಿಕಾಸಕ್ಕಾಗಿ ಜ್ಞಾನ, ಹೃದಯದ ವಿಕಾಸಕ್ಕಾಗಿ ಭಕ್ತಿ. ಈ ತ್ರಿವೇಣಿ ಸಂಗಮವಾಗಿರುವಂಥ ಈ ಶಾಲೆಯಲ್ಲಿ ನೀವು ಕಲಿತವರು ಮಹಾನ್ ವ್ಯಕ್ತಿಗಳಾಗ್ತೀರಿ ಅಂತನ್ನುವ ಪೂಜ್ಯರ ಸತ್ಸಂಕಲ್ಪ ಆಶಾದಿಂದ ನೀವು ಶ್ರೇಷ್ಠ ರಾಷ್ಟ್ರದ ಮಹಾನ್ ವ್ಯಕ್ತಿಗಳು ಆಗಬೇಕು ಅನ್ನೋದೇ ಇದು ಕನಸು. ಆ ಕನಸನ್ನು ನನಸಾಗಿ ಮಾಡುವುದಕ್ಕಾಗಿ ತಾವು ನಿರಂತರ ಪ್ರಯತ್ನವನ್ನು ಮಾಡ್ತಾ ಇರ್ತೀರಿ. ನಿಮ್ಮಲ್ಲಿ ಅಗಾಧವಾದ ಅದ್ಭುತ ಶಕ್ತಿ ಇದೆ. ಅದನ್ನು ಅಭಿವ್ಯಕ್ತಗೊಳಿಸೋದೇ ಶಿಕ್ಷಣ. ನೀವು ಮಕ್ಕಳು ಅಂದರೆ ಒಂದು ತೋಟದಲ್ಲಿ ಬೆಳೆದಿರುವಂಥ ನಾನಾ ಬಗೆಯ ಹೂಗಳು ಹೇಗಿರ್ತದೆಯೋ ಹಾಗೆ ನಿಮ್ಮ ಹೃದಯದ ತೋಟದಲ್ಲಿ ಜ್ಞಾನದ ಪುಷ್ಪಗಳನ್ನು, ಭಕ್ತಿಯ ಪುಷ್ಪಗಳನ್ನು ಸುಗಂಧ ಭರಿತವಾಗಿ ಬೆಳೆಯೋದೇ ಅದು ಶಿಕ್ಷಣ. ಅದಕ್ಕಾಗಿ ಇಂದು ಅಂತಾರಾಷ್ಟ್ರೀಯ ಯೋಗ ದಿವಸ. ಯೋಗ ಅಂದರೆ ಸಂಸ್ಕೃತದಲ್ಲಿ ಯುಜ್ ಧಾತುವಿನಿಂದ ಆಗಿರುವ ಶಬ್ದ. ಯುಜ್ ಅಂದರೆ ಕೂಡಿಸುವುದು, ಜೋಡಿಸುವುದು, ಬೆರೆಸುವುದು. ಶರೀರ, ಮನಸ್ಸು, ಬುದ್ಧಿಗಳನ್ನು ಕೂಡಿಸಿ ಮಾಡುವುದೇ ಯೋಗ. ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸುವುದೇ ಯೋಗ. ನಾವು ಒಳ್ಳೆಯ ಮಾತುಗಳನ್ನಾಡೋದೇ ಯೋಗ. ಶಿಸ್ತಾಗಿ ಕಲಿಯೋದು ಯೋಗ. ಜೀವನದಲ್ಲಿ ಪ್ರತಿ ಕ್ಷಣದಲ್ಲಿ ಕೂಡ ಯೋಗ ಅಂತನ್ನೋದು ಇದೆ. ಹಾಗೆ ಕೊನೆ ಕ್ಷಣದಲ್ಲಿ ಪರಮಾತ್ಮನ ಜೊತೆಗೆ ನಮ್ಮ ಮನಸ್ಸನ್ನು ಸಮ್ಮಿಲಿತಗೊಳಿಸೋದು ಮಹಾಯೋಗ. ಅದಕ್ಕಾಗಿ ಇಂದು ಅಂತಾರಾಷ್ಟ್ರೀಯ ಯೋಗ ದಿವಸದ ಪಾವನ ಪರ್ವದಲ್ಲಿ ತಮಗೆಲ್ಲರಿಗೂ ಕೂಡ ಮೊದಲನೇದು ಆರ್ಥಿಕ ಶುಭಾಶಯಗಳು. ಈಗ ಯೋಗಾಸನವನ್ನು ಪ್ರಾರಂಭ ಮಾಡೋಣ. ಯೋಗಾಸನವನ್ನು ಮಾಡುವುದಕ್ಕಿಂತ ಪೂರ್ವದಲ್ಲಿ ತಾವೆಲ್ಲರೂ ಈ ರೀತಿಯಾಗಿ ಕುಳಿತುಕೊಳ್ಳಿ.
ಎಲ್ಲ ಆಸನಗಳನ್ನು ಬಲಗಡೆಯಿಂದ ಮಾಡಬೇಕು, ಬಲಭಾಗದಿಂದ. ಪ್ರಾಣಾಯಾಮಗಳನ್ನೆಲ್ಲ ಎಡಭಾಗದಿಂದ ಮಾಡಬೇಕು. ಗೊತ್ತಾಯ್ತು? ಈಗ ನಿಮ್ಮ ಬಲಗಾಲನ್ನು ಈಗ ಮೇಲೆ ಹಾಕಿ ಪದ್ಮಾಸನ ಹಾಕೋಣ. ನಿಮ್ಮ ಬಲಗಾಲ ಹಾಕಿ. ಈಗ ನಿಧಾನವಾಗಿ ಎಡಗಾಲ ಮೇಲೆ ಹಾಕಿ. ಬೆನ್ನು ಕುತ್ತಿಗೆ ನೇರವಾಗಿರಲಿ. ಕೈಗಳು ಜ್ಞಾನ ಮುದ್ರೆಯಲ್ಲಿರಲಿ, ಚಿನ್ಮುದ್ರ, ಜ್ಞಾನ ಮುದ್ರ. ಬೆನ್ನು ಕುತ್ತಿಗೆ ನೇರವಾಗಿರಲಿ. ದೀರ್ಘವಾಗಿ ಉಸಿರನ್ನು ಒಳಗಡೆ ತುಂಬಿಕೊಳ್ಳಿ, ಉಸಿರನ್ನು ಹೊರಗಡೆ ಬಿಡಿ. ಉಸಿರು ಒಳಗಡೆ. ಓಂ ಉಚ್ಚಾರಣೆ ಮಾಡೋಣ ಎಲ್ಲರೂ ಕೂಡಿ ಮೂರು ಸಲ ಏಕಕಾಲಕ. ಓಂ. ಉಸಿರೊಳಗೆ ತುಂಬಿ. ಸ್ಟಾರ್ಟ್. ಓಂ. ಇನ್ನೊಮ್ಮೆ ಲಾಸ್ಟ್ ದೀರ್ಘ ಉಸಿರೊಳಗೆ. ಸ್ಟಾರ್ಟ್. ಓಂ. ಕೈ ನಿಧಾನ ಮೇಲೆತ್ತಿ ಕೈ ಜೋಡಿಸಿ. ಓಂ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಹೇಳಿಲ್ಲ. ಗುರುರ್ದೇವೋ ಮಹೇಶ್ವರಃ. ಆವಾಜ ಬರ್ತಾ ಇಲ್ಲ. ಗುರು ಸಾಕ್ಷಾತ್ ಪರಂ ಬ್ರಹ್ಮ. ನನಗಿನ್ನೂ ಕೇಳ್ತಾ ಇಲ್ಲ. ತಸ್ಮೈ ಶ್ರೀ ಗುರವೇ ನಮಃ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿ ಪ್ರಾಣತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮ ಕೈಗಳನ್ನು ಬದಿಗಿಡಿ. ದೀರ್ಘ ಉಸಿರು ತುಂಬಿಕೊಂಡು ಹಣೆ ನೆಲಕಚ್ಚಿ ಭೂನಮನ ಮಾಡಿ, ನಮಸ್ಕಾರ ಮಾಡಿ. ಭೂಮಾತೆಗೆ ನಮಸ್ಕಾರ. ಮೊಟ್ಟ ಮೊದಲದಾಗಿ ಹಣೆ ನೆಲಕತ್ತದನ್ನು ನೋಡಿ. ನಿಧಾನವಾಗಿ ಪದ್ಮಾಸನವನ್ನು ತೆಗಿರಿ, ಬಿಚ್ಚಿ. ಮೊದಲಿಗೆ ಸ್ವಲ್ಪ ನಿಂತು ಮಾಡೋಣ. ಎಲ್ಲರೂ ಎಲ್ಲರೂ ಎದ್ರಲ್ಲಿ.
ಮೊದಲು ಸ್ವಲ್ಪ ವಾರ್ಮ್ ಅಪ್ ಮಾಡ್ಕೊಳ್ಳೋಣ. ಈಗ ನೋಡಿ, ಒನ್ ಇನ್ಹೇಲ್, ಸ್ಟಾರ್ಟ್. ಸ್ಲೋ ಮಾಡ್ತಾ ಹೋಗೋದು ಏಕಕಾಲಕ. Exhale, inhale, exhale, inhale, exhale. Opposite. Inhale, exhale, inhale, exhale. ಕೈಗಳು ಭುಜಕ್ಕೆ ಸಮಾಂತರವಾಗಿರಲಿ. ನಿಮ್ಮ ಕೈಗೆ ಭುಜಕ್ಕೆ ಸಮಾಂತರ. ಎಲ್ಲರೂ ಕಾಲುಗಳು ಸ್ವಲ್ಪ ಅಗಲ ಮಾಡಿಟ್ಟಿರಿ. ಈಗ ನಿಮ್ಮ ಬಲಗಡೆ ಸೈಡ್ ಒಳ್ಳೆ ನೋಡೋದ. ಎಕ್ಸೇಲ್. ನೋಡಿ, ಈಗ ಭುಜಕ್ಕೆ ಸಮಾಂತರವಾಗಿರಲಿ.
ಬಲಗಡೆ ಅಂದ್ರೆ ಬಲಗಡೆ. ನೋಡ್ಕೊಳ್ಳಿ, ಬಲಗಡೆ.
ರೈಟ್ ಸೈಡ್, ನಿಮ್ಮ ರೈಟ್, ನಿಮ್ಮ ರೈಟ್ ಸೈಡ್.
ಬಲಗಡೆ.
ತ್ರೀ.
ಎಡಗಡೆ ಮಾಡ್ತಾ ಇದ್ದೀರಿ, ಬಲಗಡೆ ಮಾಡಿ.
ಮೊಟ್ಟ ಮೊದಲು ನಿಮ್ಮ ಬಲಗಡೆ ಒಳ್ಳದ.
ಬಲ, ಬಲ, ಬಲ.
Exhale, left side, left side. Inhale, relax.
ಬಲ ಅಂದ್ರೆ ಬಲಗಡೆ, ನಿಮ್ಮ ಬಲ.
ಬಲದ ಕೈ ಇದೆಯಲ್ಲಪ್ಪ?
ನೋಡ್ಕೋಬೇಕು. ಬಲ ಅಂದ್ರೆ ಬಲ.
ಹಂಗೆ. ಎಡ ಅಂದ್ರೆ ಎಡದ ಕೈ.
ರೈಟ್
ಅವ್ರು ಹೆಂಗಿರ್ತಾರೆ, ನೀವು ಆಪೋಸಿಟ್ ಇರುತ್ತೆ.
Right hand. Exhale, left hand earth touch. Try your again. Three inhale, four, relax. Left hand up, one inhale. ಕೈ ಸೀದಾ. Exhale, right hand earth touch. Three inhale, four, relax. One, two, three, four, five, six, relax. One inhale. ಹಿಂದೆ ಬಾಗಿ. Good. Two exhale. Three inhale. Four exhale. Inhale, relax. ಸೊಂಟದ ಮೇಲೆ ಕೈ ಇಡಿ.
One, two, three, opposite, four, five, six, relax. ಕುತ್ತಿಗೆ ಅಭ್ಯಾಸ. One, two, three, opposite, four, five, six, relax. ಮೊಣಕಾಲ ಅಭ್ಯಾಸ. One, right side, two, three, four, opposite, five, six, seven, eight. Right leg up. One. ಏಕಾಗ್ರತೆ ಹೆಚ್ಚಾಗ್ತದ್ರಿಂದ ಕಾಲುಗಳು ಮಜಬೂತಾಗ್ತವೆ. Clockwise, anti clockwise, four four time. Left leg. Relax.